ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯದ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ನಲವತ್ತೆಂಟನೆಯ ಪದ್ಯ. ಆ ಪದ್ಯ ಹೀಗಿದೆ. ನಿಟ್ಟಿಸೆ ಹೋಮಾನನೊಳ್ ಪುಟ್ಟಿದ ನಿನಗಕ್ಕ ಪರಕೆ ಯಾವುದೋ, ನಿನ್ನಂ ಪುಟ್ಟಿಸಿದ ಬಿದಿ ನೆಗಳತೆಯ ಜಟ್ಟಿಗನೊಳ್ ನೆರಪುಗೀಗರಿಕೆ ಸರಿಯೋಳ್. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನಿಟ್ಟಿಸೆ ಹೋಮಾನನೊಳ್, ಹೋಮ ಅನಲನೊಳ್ ಪುಟ್ಟಿದ ನಿನಗೆ ಅಕ್ಕ ಪರಕೆ ಯಾವುದು, ನಿನ್ನಂ ಪುಟ್ಟಿಸಿದ ಬಿದಿ ನೆಗಡತೆಯ ಜಟ್ಟಿಗನೊಳು ನೆರಪುಗೆ ಈಗಳ ಅರಿಕೆ ಸರಿಯೋಳ್. ಇದು ತಂದೆ ತಾಯಿಯರು ದ್ರೌಪದಿಯನ್ನು ಅಥವಾ ಹೊಸ ಮದುಮಗಳನ್ನು ಆಶೀರ್ವಾದ ಮಾಡಿದ ಪರಿ. ನಿಟ್ಟಿಸೆ ಹೋಮಾನನೊಳು ಪುಟ್ಟಿದ ನಿನಗಕ್ಕ, ನೋಡುವುದಾದರೆ ಅಗ್ನಿಕುಂಡದಿಂದಲೇ ಹುಟ್ಟಿದವಳು ನೀನು, ಹೋಮಾನನ ಅಗ್ನಿಕುಂಡ. ಹಾಗಿರುವಾಗ ನಿನಗೆ ಪರಕೆ ಯಾವುದು, ನಿನಗಿನ್ನು ಹರಕೆ ಯಾಕೆ? ನಿನ್ನನ್ನು ಪುಟ್ಟಿಸಿದ ವಿಧಿ, ನಿನ್ನನ್ನು ಉಂಟು ಮಾಡಿದಂಥ ಬ್ರಹ್ಮ ನೆಗಡ್ತೆಯ ಜಟ್ಟಿಗನು, ಹೆಸರಾಂತ ಜಟ್ಟಿಗ ಆಗಿರುವಂತಹ ಅರಿಕೇಸರಿಲಿ ನಿನ್ನನ್ನು ಹೊಂದುವ ಹಾಗೆ ಮಾಡಲಿ ಎಂದು ತಂದೆ ತಾಯಿಯರು ಆಶೀರ್ವಾದ ಮಾಡಿದರು. ಅಂದರೆ ಅಗ್ನಿ ಸರ್ವವನ್ನೂ ಕೂಡ ಶುದ್ಧಿ ಮಾಡುವಂಥದ್ದು. ಅಗ್ನಿಯಲ್ಲಿ ಒಂದು ಸಲ ಮುಟ್ಟಿದರೆ, ಈಗ ಸೀತೆ ಮಾಮ ರಾಮಾಯಣದಲ್ಲಿ ಇದರ ವರ್ಣನೆ ಬರ್ತದೆ. ಸೀತೆಯನ್ನು ಯಾಕೆ ಅಗ್ನಿ ಪರೀಕ್ಷೆ ಮಾಡಿದರು ಅಂತಂದರೆ ಸೀತೆ ಶುದ್ಧಿ ಆಗಲಿ ಎನ್ನುವ ದೃಷ್ಟಿಯಿಂದ. ಹಾಗೆ ಅಗ್ನಿಯ ಸ್ಪರ್ಶ ಎನ್ನುವುದು ಶುದ್ಧಿಗೆ ಇನ್ನೊಂದು ಉದಾಹರಣೆ, ಇನ್ನೊಂದು ಹೊಸ ರೀತಿಯದು. ಹಾಗೆ ಅಗ್ನಿಯಿಂದಲೇ ಹುಟ್ಟಿದ ನೀನು ಶುದ್ಧಿಯೂ ಹೌದು ಮತ್ತು ಯಾವಾಗಲೂ ಕೂಡ ನಿನಗೆ ಒಳ್ಳೆಯದೇ ಆಗ್ತದೆ. ನಿಟ್ಟಿಸ ಹೋಮಾನಲು ಪುಟ್ಟಿದ ನಿನಗೆ ಹೊಸದಾಗಿ ಹರಕೆ ಏನು ಬೇಡ ಮಗಳೇ. ನಿನ್ನನ್ನು ಹುಟ್ಟಿದಂಥ ಹುಟ್ಟಿಸಿದಂಥ ಬ್ರಹ್ಮ ಜಟ್ಟಿಗನಾದ ಅರಿಕೇಸರಿಯಲ್ಲಿ ಮಲ್ಲ ಯುದ್ಧದಲ್ಲಿ ಪ್ರೌಢಮೆಯನ್ನು ಪಡೆದಂಥ ಅರಿಕೇಸರಿಯಲ್ಲಿ ನಿನ್ನನ್ನು ಸೇರಿಸಲಿ, ನೀನು ಅವನ ಕೈ ಹಿಡಿಯುವ ಹಾಗೆ ಮಾಡಲಿ ಎಂದು ತಂದೆ ತಾಯಿಯರು ಆಕೆಯನ್ನು ಹರಸಿ ಒಳ್ಳೆಯ ಮಾತುಗಳನ್ನು ಹೇಳಿದರು.